ಈ ಥರ ಒಂದು ಆಶ್ರಮ ನಾನು ಹೇಳೋದಕ್ಕೆ ಒಂದು ಕಡೆ ದುಃಖ ಆಗುತ್ತೆ. ಇಲ್ಲಿ ನನಗೆ ಬಂದು ಇನ್ನು ಒಂದೇ ದಿವಸಕ್ಕೆ ನನಗೆ ಏನು ಅಂತ ನನಗೆ ಗೊತ್ತಾಗ್ಬಿಡ್ತು ನನಗೆ. ನಾನು ಹೇಳ್ತೀನಂತಲ್ಲ, ನನ್ನ ಅನುಭವ ಇದು, ನನ್ನ ಅನುಭವ. ಈ ಥರ ಒಂದು ಆಶ್ರಮ ನಾನು ಹೇಳೋದಕ್ಕೆ ಒಂದು ಕಡೆ ದುಃಖ ಆಗುತ್ತೆ. ಈ ಥರ ಆಶ್ರಮ ನಾನು ಕರ್ನಾಟಕದಲ್ಲಿ ನಾನು ಎಲ್ಲಿ ನೋಡಲಿಲ್ಲ ಸರ್. ನಾನು ಸಿದ್ಧಗಂಗಾ ಮಠದಲ್ಲೇ ಓದಿದ್ದು ಬಂದಿದ್ದರು ಶಿವಕುಮಾರ ಸ್ವಾಮೀಜಿದ್ದಾಗ ಅದುವರೆಗಿದ್ದೆ. ನನ್ನ ಜೊತೆಗೆ ಅವ್ರು ಆಡಿಟರ್ ಆಗಿದ್ದಾರೆ ಸುಬ್ರಹ್ಮಣ್ಯ ಅಂತ. ನೀನು ನಮ್ಮ ಜೊತೆಲೇ ಇದ್ಬಿಡು, ಇಲ್ಲೇ ತಿನ್ಕೊಂಡು ಉಣ್ಕೊಂಡು ನಿನ್ಗೆ ಏನು ಬೇಕು ಸೌಕರ್ಯ ಮಾಡಿಸ್ತೀನಿ ಅಂತವ್ರೆ. ಇಡೀ ನಮ್ಮ ಕರ್ನಾಟಕದಲ್ಲಿ ಕೆಲವು ಮಠಕ್ಕೆ ಆಶ್ರಮಗಳಿಗೆಲ್ಲ ಹೋಗಿದ್ದೀನಿ, ನನಗೆಲ್ಲ ಸಿಗಲ್ಲ ನೆಮ್ಮದಿ. ನಮ್ಮ ಮನೇಲಿ 9 ಗಂಟೆ ಆದ್ರೂ ಎದ್ದೊಳಕ್ಕಾಗಲ್ಲ. ಇಲ್ಲಿ ನಾನು ಬಂದು ಒಂದು ದಿವಸ ಇದ್ದರೆ ನಾನು 15 ದಿವಸ ನೆಮ್ಮದಿಯಾಗಿರ್ತೀನಿ. ಇಲ್ಲಿ 4 ಗಂಟೆ ಆದರೂ ನಾನು ಬೆಳಗ್ಗೆ ಎದ್ದೊಳ್ಳೆ, ಇಲ್ಲಿ 4 ಗಂಟೆ ಆದರೂ ನನಗೆ ಎಚ್ಚರಿಕೆ ಆಗುತ್ತೆ. ಮನೇಲಿ 9 ಗಂಟೆ 10 ಗಂಟೆ ಆದ್ರೂ ನನಗೆ ಎದ್ದೊಳಕ್ಕೆ ನನಗೆ ಎಚ್ಚರಿಕೆ ಆಗಲ್ಲ. ಸೋಮಾರಿತನ. ಒಂದು ಬಂಧು ಬಳಗದವರು ಸ್ವಲ್ಪ ಕಾಟ. ಒಂದೆರಡು ಪ್ಲಾಟ್ ಇದೆ, ಆ ಪ್ಲಾಟ್ನ ಒಡೆಯೋದಕ್ಕೆ, ಅಪಾರ್ಟ್ಮೆಂಟಲ್ಲಿ ಪ್ಲಾಟ್ನ ಒಡೆಯೋದಕ್ಕೆ ಇದು ಮಾಡ್ತಾವ್ರೆ. ನಾನು ಬಂಧು ಬಳಗದವ್ರ ಹತ್ರ ಯಾರ ಮನೆಯಲ್ಲೂ ನಾನು ಊಟಕ್ಕೆ ಹೋಗ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ. ನನಗೇನಾದ್ರು ಒಂದು ಪ್ಲಾಟ್ ಮಾರಿಬಿಟ್ಟು ಜೀವನಕ್ಕೆ ನಾನು ಮಾಡಿಕೊಂಡು ಆಮೇಲೆ ಬ್ಯಾಂಕಲ್ಲಿ ಇಟ್ಕೊಂಡು ಏನೋ ಬರೋ ಆ ದಿಕ್ಕದಲ್ಲಿ ಏನಾದ್ರು ಸ್ವಲ್ಪ ಜೀವನ ಮಾಡ್ಕೊಂಡು ಇದು ಮಾಡ್ತಾ ಇದ್ದೀರಿ. ನನಗೆ ಈ ಥರ ಮಠ ಎಲ್ಲೂ ಸಿಗಲ್ಲ. ನನ್ನ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನನಗೆ ಈ ಥರ ಅಂತ ಇದಾಗುತ್ತೆ. ನನಗೆ ಯಾವ ದೇವಸ್ಥಾನದಲ್ಲಿ ಹೋದರೂ ನನಗೆ ಈ ಥರ ನೆಮ್ಮದಿ ಸಿಗಲ್ಲ. ನಾನು ಹೇಳ್ತೀನಂತಲ್ಲ, ನನ್ನ ಅನುಭವ ಇದು, ನನ್ನ ಅನುಭವ.
ಹೊಟ್ಟೆ ತುಂಬ ಊಟ ಮಾಡ್ತಿದ್ದೀರಾ?
ಹೌದು ಸರ್.
ಎಲ್ಲ ಆರಾಮಿದೆಯಾ?
ಹೌದು ಸರ್. ಬಂಧು ಬಳಗದವ್ರ ಹತ್ರ ಹೋದ್ರೂ ನನಗೆ ನೆಮ್ಮದಿ ಸಿಗಲ್ಲ, ದೇವಸ್ಥಾನಗಳಿಗೆ ಹೋದ್ರೂ ನನಗೆ ನೆಮ್ಮದಿ ಸಿಗಲ್ಲ. ನನಗೆ ಈ ಥರ ಈ ಯೋಗೇಶ್ ಅಣ್ಣಂಥವ್ರು, ಇಂಥ ಅಣ್ಣವ್ರು ನನಗೆ ನನ್ನ ಬಂಧು ಬಳಗದಲ್ಲಿ ಯಾರೂ ಸಿಕ್ಕಿಲ್ಲ ಅಂತ ನನಗೆ ಕೊರಗ್ತೀನಿ ನಾನು. ನನ್ನ ರಕ್ತ ಸಂಬಂಧದಲ್ಲಿ ಅಣ್ಣ ತಮ್ಮಂದ್ರಾಗಲಿ, ಬಂಧು ಬಳಗದವರಾಗಲಿ, ಅಕ್ಕ ತಂಗಿಯರಾಗಲಿ, ಈ ಥರ ಅಣ್ಣವರು ನನಗೆ ನನ್ನ ಕುಟುಂಬದಲ್ಲಿ ಹುಟ್ಟಿಲ್ಲ ಅಂತ ನನಗೆ ಅನಿಸ್ತದೆ. ಇವತ್ತಿನ ದಿನ ಮದುವೆ ಮಾಡ್ಕೊಂಡಿರ್ತಕ್ಕಂಥವ್ರು ಹೆಂಡತಿ ಮಾತನ್ನು ಸೊಸೆ ಮಾತನ್ನು ಕೇಳ್ಕೊಂಡು ಹೊರಗಡೆಗೆ ಹಾಕ್ತಾರೆ. ಅಂಥವ್ರನ್ನೆಲ್ಲ ಕರ್ಕೊಂಬಂದು ಇವರು ಸಾಕ್ತವ್ರೆ. ಕಾಯಿಲೆ ಕಸಾಲೆ ಆಗಿರ್ತಕ್ಕಂಥವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸಿ ಇದು ಮಾಡ್ತಾವ್ರೆ. ಪೊಲೀಸ್ನವ್ರ ಕೈಯಲ್ಲಿ ಮತ್ತು ಕೋರ್ಟ್ಗಳಲ್ಲಿ ಸಾಲ್ವ್ ಆಗದೇ ಇರ್ತಕ್ಕಂಥ ಅಂಥವ್ರನ್ನೆಲ್ಲ ಕರ್ಕೊಂಬಂದು ಸಾಕ್ತವ್ರೆ. ಈ ಥರ ಮಠ ನಮ್ಮ ಕರ್ನಾಟಕದಾಗಲ್ಲ, ನಮ್ಮ ದೇಶದಲ್ಲಿ ಎಲ್ಲೂ ಸಿಗಲ್ಲ ಹುಡ್ಕೊಳ್ಳೋದು. ನಾನು ಹೇಳ್ತೀನಂತಲ್ಲ, ನಾನು ಕೊಚ್ಕೊಳ್ತೀನಂತಲ್ಲ. ಈ ಥರ ಅಣ್ಣನ ನನ್ನ ಜನ್ಮ, ಈ ಥರ ಜನ್ಮ 7 ಜನ್ಮ ಎತ್ತು ಬಂದ್ರೂ ನಾನು ನೋಡ್ತೀನ ಇಲ್ಲ ಇಂಥ ಮಾನವ ಜನ್ಮ. ಭಗವಂತ ಮಾನವ ಜನ್ಮ ಅಂತ ಕೊಟ್ಟರು ಕೂಡ ಅಂತ 7 ಜನ್ಮದಲ್ಲಿ ಇಂಥ ಅಣ್ಣನ ನಾನು ನೋಡ್ತೀನಂತ ನನ್ಗೆ ಗ್ಯಾರಂಟಿ ಇಲ್ಲ ನನಗೆ.
ಇವರು
ನಾನು ಇದು ಎರಡನೇ ಸಾರಿ ಬಂದಿರೋದು. ಅಲ್ಲಿ ಅಪಾರ್ಟ್ಮೆಂಟ್ ಕಟ್ಸೋದು ಯಾವುದಲ್ಲಿ 3 ತೆಂಗಿನ ಮರ ಇತ್ತು, 3 ತೆಂಗಿನ ಮರ ಒಡ್ಸಾಕಿದ್ವಿ. ನನಗೊಂದು ಮರ ಬೇಕೇ ಬೇಕು ಅಂತ ನಾನು ಬಿಡಿಸ್ಕೊಂಡೆ. ನಾನು ಅದ್ರಲ್ಲಿ ಬಿಡ್ತಕ್ಕಂಥ ಕಾಯಿ ನಾನು ಎಳ್ನೀರ್ಗೇನು ಕೊಡಲ್ಲ, ಬಿಡ್ತಕ್ಕಂಥ ಕಾಯಿ ಯಾರು ಮರ ಹತ್ತವ್ರನ್ನ ಕರೆಸಿ ಅವ್ರು ಅಣ್ಣವ್ರು ಕೊಡೋದು, ಬಂಧು ಬಳಗದವ್ರಿಗೂ ಕೊಡ್ತಾ ಇದ್ದೆ, ಬಂಧು ಬಳಗದವ್ರಿಗೂ ಕೊಡ್ತೀನಿ. ನಾನು ಹುಟ್ಟಿ, ನಾನು ಮಾನವನಾಗಿ ನಾನು ಹುಟ್ಟಿ ನಾನೇನು ಸಾಧಿಸಲಿಲ್ಲ, ನಾನು ಆಶ್ರಮಕ್ಕೆ ಏನು ಕೊಡೋಕ್ಕಾಗ್ತಾ ಇಲ್ಲ ಅಂತ ನನಗೆ ಅದೊಂದು ಕೊರಗು. ನನಗೆ ಜೀವನದಲ್ಲಿ ನಾನು ಏನಾದ್ರು ಒಳ್ಳೇದು ಮಾಡಬೇಕು ಅದು ಒಳ್ಳೇದು ಮಾಡಿಬಿಟ್ಟು ನಾನು ಇರೋ ದಿವಸ ನಾನು ಕೊರೆ ಉಸಿರು ಇರೋ ತನಕ ನಾನು ಇದ್ದು ಹೋಗ್ಬೇಕು, ಆಶ್ರಮಕ್ಕೆ ನಾನು ಏನು ಮಾಡೋಕ್ಕಾಗ್ತಾ ಇಲ್ಲ ಅಂತ ನನಗೆ ಅದು ಒಂದು ಕೊರಗು.
ಪರವಾಗಿಲ್ಲ ಪರವಾಗಿಲ್ಲ, ನೀವು ಒಂದೆರಡು ಒಳ್ಳೆ ಮಾತು ಹೇಳಿದ್ರಲ್ಲ ಅಷ್ಟೇ ಸಾಕು, ಚೆನ್ನಾಗಿರಿ ಆಯ್ತಾ?
ಕೊರಗು. ನಾನು ಏನು ಮಾಡೋಕ್ಕಾಗ್ತಾ ಇಲ್ಲ ಆಶ್ರಮಕ್ಕೆ ಸಹಾಯ, ಅದೊಂದು ನನ್ನ ಕೊರಗು. ಈ ಥರ ಒಂದು ಆಶ್ರಮ ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಎಲ್ಲಿಯೂ ಸಿಗಲ್ಲ. ಒಂದು ಕಾಯಿಲೆ ಗಾಸಾಲ ಆಗಲಿ ಪೇಷಂಟ್ಗಳಿಗೆ ಇವರೆಲ್ಲ ಹಿಂದಿನ ಜನ್ಮದಲ್ಲಿ ಎಲ್ಲ ದಾನ ಧರ್ಮ ಮಾಡಿರ್ತಕ್ಕಂಥ ನೀವುಗಳೆಲ್ಲ ಸರಿ ದಾನ ಧರ್ಮ ಮಾಡಿರ್ತಕ್ಕಂಥವ್ರು, ಅಂಥವ್ರು ಈ ಜಾಗದಲ್ಲಿ ಈ ಥರ ಸಹಾಯ ಎಲ್ಲ ಸಹಾಯ ಮಾಡ್ತಾ ಇದ್ದಾರೆ ಬರೋರ್ಗೆ ಹೋಗೋರ್ಗೆಲ್ಲನೂ. ಒಂದು ಟ್ರೀಟ್ಮೆಂಟ್, ಒಂದು ಹಾಸ್ಪಿಟ್ಲು, ಒಂದು ಊಟ, ಬಟ್ಟೆ ಸೌಕರ್ಯ ಎಲ್ಲನೂ. ಅದೇ ನಾವು ಹಾಸ್ಪಿಟ್ಲಲ್ಲಿ ಒಂದು ಸಣ್ಣ ಕಾಯಿಲೆ ಬಂತಂದರೆ ಒಂದು ಟ್ರೀಟ್ಮೆಂಟ್ ತಗೊಂಡು ಇಂಜೆಕ್ಷನ್ ತಗೊಂಡ್ರೆ 500, 600, ಸಾವಿರಾರು ರೂಪಾಯಿ ಕಿತ್ಕೊಳ್ತಾರೆ. ಇವರೆಲ್ಲ ಉಚಿತವಾಗಿ ಎಲ್ಲ ನೋಡ್ತಿರಲ್ಲ. ನಿಜವಾಗ್ಲೂ ಸರ್, ನೀವೆಲ್ಲನೂ ದಾನಾಧರ್ಮ ಹಿಂದಿನ ಜನ್ಮದಲ್ಲಿ ದಾನಾಧರ್ಮ ಏಳೇಳು ಜನ್ಮದಲ್ಲಿ ದಾನ ಧರ್ಮ ಮಾಡಿ ಬಂದಿರ್ತಕ್ಕಂಥವ್ರು ಭಗವಂತ ನಿಮ್ಮ ಕೈಯಲ್ಲಿ ನಡ್ಸ್ಕೊಂಡು ಹೋಗ್ತಾನೆ ಸರ್. ಇದೇ ಥರ ನಿಮ್ಮೆಲ್ಲರ ಕೈಯಲ್ಲಿ, ಯೋಗೇಶ್ ಅಣ್ಣ ನಿಮ್ಮಂಥವ್ರ ಕೈಯಲ್ಲೇನು ಈ ಆಶ್ರಮ ನಿರಂತರವಾಗಿ ನಡೀತಾ ಇರಲಿ, ಇದು ಹಿಂಗೆ ನಡೀತಾ ಇರಲಿ ಅಂತ ಅಂದ್ಬಿಟ್ಟು ನಾನು ಭಗವಂತ ಸೂರ್ಯದೇವರಲ್ಲಿ, ಬಸವೇಶ್ವರಲ್ಲಿ, ಶನೇಶ್ವರನಲ್ಲಿ ನಾನು ಕೇಳ್ಕೊಳ್ತೀನಿ. ಇದಕ್ಕೆ ಬಿಟ್ಟರೆ ನಾನು ಏನು ಹೇಳೋಕ್ಕೂ ನನಗೆ ಗೊತ್ತಿಲ್ಲ ನನಗೆ.
ಆಯ್ತು, ಇರೋವರೆಗೂ ಖುಷಿಯಾಗಿರಿ ಇಲ್ಲೇ, ಸರಿನಾ?
ಇದಕ್ಕೆ ಇಷ್ಟು ಬಿಟ್ಟರೆ ಬೇರೆ ನನಗೇನು ಗೊತ್ತಿಲ್ಲ ಸರ್ ನನಗೆ ಹೇಳೋಕ್ಕೆ. ನಿಜವಾಗ್ಲೂ ಸರ್ ನಾನು ತುಂಬ ಸಂತೋಷ ಆಯಿತು.
ಧನ್ಯವಾದ.
ಬಂಧು ಬಳಗದವ್ರ ಹತ್ರ ಒಂದು ದುಡ್ಸ್ಕೊಳ್ತಾರೆ, ನಾಯಿ ದುಡ್ಸ್ಕೊಂಡಂಗೆ ದುಡ್ಸ್ಕೊಳ್ತಾರೆ, ಜೀತಾಳ್ದು ನೋಡ್ದಂಗೆ ನೋಡ್ತಾರೆ ಬಂಧು ಬಳಗದವರು. ಇಲ್ಲಿ ನನಗೆ ಬಂದು ಇನ್ನು ಒಂದೇ ದಿವಸಕ್ಕೆ ನನಗೆ ಏನು ಅಂತ ನನಗೆ ಗೊತ್ತಾಗ್ಬಿಡ್ತು. ನನಗೆ ನಿಜವಾಗ್ಲೂ ಇಂಥರ ಅಣ್ಣವರು, ಯೋಗೇಶ್ ಅಣ್ಣವರು, ನಿಮ್ಮಂಥವ್ರು ನನ್ನ ರಕ್ತ ಸಂಬಂಧದಲ್ಲಿ ನನ್ನ ಕುಟುಂಬದಲ್ಲಿ ನನಗೆ ಹುಟ್ಟಿಲ್ವಲ್ಲ, ಇಲ್ಲ ನಾನಾದರೂ ಅವ್ರ ಕುಟುಂಬದಲ್ಲಿ ಹುಟ್ಟಿದರೆ ನಾನು ಸೇವೆ ಮಾಡ್ಕೊಂಡು ಇರ್ತಾ ಇದ್ದೆ. ಅಷ್ಟು ನನಗೆ ಸಂತೋಷ ಆಗುತ್ತೆ.
ಸರಿ, ಒಳ್ಳೇದಾಗ್ಲಿ. ಚೆನ್ನಾಗಿರಿ ಇರೋವರೆಗೂ, ಆಯ್ತಾ?
ಇಲ್ಲಿ ಬಂದು ಒಂದು ದಿವಸ ಬಂದಿದ್ದು ಅಂತಂದ್ರೆ 15 ದಿವಸ ನೆಮ್ಮದಿಯಾಗಿರ್ತೀನಿ ಮನೆಯಲ್ಲಿ. ಇಡೀ ನಮ್ಮ ಉತ್ತರ ಕರ್ನಾಟಕದೆಲ್ಲ ನಾನು ಸುತ್ತಮುತ್ತ ಹೋಗ್ತಾ ಇರ್ತೀನಿ. ಬೇರೆ ಕಡೆ ಎಲ್ಲ ಹೋಗಿ 8 ದಿವಸ 15 ದಿವಸ ಇದು ಇಲ್ಲೇ ಇರು ಇಲ್ಲೇ ಇರು ಅಂತ ತಿಂಗಳಾರ್ಗಟ್ಲೆ ಅವರು ಇರಿಸ್ಕೊಳ್ತಾರೆ. ಅಲ್ಲಿ ಅಂತ ಯಾವ ಜಾಗಕ್ಕೆ ಹೋದ್ರೆ ಕೂಡ ನಮ್ಮ ದೇಶದಲ್ಲಿ ಯಾವ ದೇಶದಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾವ ಮಠಗಳಿಗೆ ಹೋದ್ರೂ ಇಲ್ಲಿ ನನಗೆ ಒಂದು ದಿವಸದಲ್ಲಿ ನೆಮ್ಮದಿ ಸಿಗ್ದಂಗೆ ಅಲ್ಲಿ ಎಲ್ಲಿ ಸಿಗಲ್ಲ ಸರ್ ನನಗೆ.
ನೆಮ್ಮದಿಯಾಗಿದ್ದೀರಾ ಇವಾಗ?
ಹೌದು, ನೆಮ್ಮದಿಯಾಗಿದ್ದೀವಿ ಸರ್.
ಅಷ್ಟೇ ಅಷ್ಟೇ ಬೇಕಿರೋದು, ಸರಿನಾ? ಇರೋರು ಖುಷಿಯಾಗಿರಿ, ಆರಾಮಾಗಿರಿ, ಓಕೆನಾ?
ಹೌದು ಸರ್.
ಖುಷಿ ಖುಷಿಯಾಗಿರಿ, ಒಳ್ಳೇದಾಗ್ಲಿ.
ಖುಷಿ ಆಯ್ತು ಸರ್. ಹೌದು ಸರ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂತಹ ದೇವರ ಮಕ್ಕಳ ಜೊತೆಯಲ್ಲಿ ರಾಘವಿ ಅವರದ್ದು ಜನ್ಮದಿನ, ಅವರ ತಾಯಿಯವರು ಕೂಡ ಬಂದಿದ್ದಾರೆ. ಅವರ ಒಂದು ಸಮ್ಮುಖದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಪರವಾಗಿ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ದಯವಿಟ್ಟು ಎಲ್ಲ ಒಂದ್ಸತಿ ಜೋರಾಗಿ ಕ್ಲಾಸ್ ಮಾಡಿ. ಬಹಳ ಸಂತೋಷ ಆಗುತ್ತೆ. ರಾಘವಿ ಅವರಿಗೆ ಒಳ್ಳೇದಾಗ್ಲಿ, ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕರುಣಿಸ್ಲಿ. ಶನೇಶ್ವರ ಸ್ವಾಮಿಯವರು ಒಳ್ಳೇದ್ ಮಾಡ್ಲಿ. ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ, ಒಳ್ಳೇದಾಗ್ಲಿ. ನಮಸ್ಕಾರ. ಫೋಟೋ ತೆಗೋಣ. ಹೋಗ್ಬಿಟ್ಟಿ. Happy birthday to you. Happy birthday. Happy birthday to you. Happy birthday. ಒಳ್ಳೇದಾಗ್ಲಿ ಪುಟ.
ಹೋಗ್ಲಿ ಬಿಡು ಪಾಪ, ಅವಳು ಬರಲ್ಲ.
ಖುಷಿ ಆಯ್ತಮ್ಮ? ಏನ್ ಅನ್ನಿಸ್ತು ನಮ್ಮ ಆಶ್ರಮ ನೋಡಿ?
ಅಣ್ಣ, ನಿಜವಾಗ್ಲೂ ತುಂಬಾ ಖುಷಿ ಆಯ್ತಣ್ಣ.
ಹೌದಾ? ಯಾವ ಊರಿಂದ ಬಂದಿದ್ ನೀವು?
ನಮ್ದು ಕೋಣನಕುಂಟೆ ಅಣ್ಣ.
ಹೌದಾ? ನಿಮ್ ಮಗಳು ಬರ್ತಡೇ ಇಲ್ಲೇ ಮಾಡ್ಬೇಕಂತ ಬಂದ್ರಾ?
ಹೌದೌದು. ಇಲ್ಲ, ಪ್ರತಿ ವರ್ಷ ಮನೇಲಿ ಆಚರಿಸ್ತಾ ಇದ್ವಾ, ಈ ಸರಿ ಇಲ್ಲಿ ಬಂದು ಆಚರಿಸ್ಬೇಕು ಅಂತ ಆಸೆ ಆಗಿದ್ದು. ಮತ್ತೆ ನಮ್ಮ ಪಾಪಗೂ ತುಂಬಾ ವಯಸ್ಸಾದವ್ರಂದ್ರೆ ತುಂಬಾ ಇಷ್ಟ, ಅವಳಿಗೆ ತಾತ ಅಜ್ಜಿ ಇಲ್ಲ.
ಹಾ ಹಾ ಹಾ
ಹಂಗಾಗಿ ಇದ್ ನೋಡಿದ್ರೆ ಅವಳಿಗೂ ಒಂಥರ
ಖುಷಿ ಆಯ್ತಮ್ಮ ನಿನ್ಗೆ ಬರ್ತಡೇ? ಏನ್ ಹೇಳ್ತೀಯಾ ಅಮ್ಮಂಗೆ?
ಅಮ್ಮಂಗೆ thank you.
ಹಾ, thank you ಹೇಳ್ತೀಯಾ? ಜೋರಾಗಿ ಕ್ಲಾಸ್ ಮಾಡಿ ದಯವಿಟ್ಟು. Thank you.